ನಾಪೋಕ್ಲುವಿನ ಶಮಾ ಆಪ್ಟಿಕಲ್ಸ್ ಕಣ್ಣಿನ ಆಸ್ಪತ್ರೆ ವತಿಯಿಂದ ಆಟೋ ಚಾಲಕರಿಗೆ ಉಚಿತ ನೇತ್ರ ತಪಾಸಣೆ ಹಾಗೂ ಕನ್ನಡಕ ವಿತರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಆಟೋ ಚಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಣ್ಣಿನ ತಪಾಸಣೆ ಮಾಡಿಸಿಕೊಂಡರು. ಈ ವೇಳೆ ಮಾತನಾಡಿದ ಶಮಾ ಆಪ್ಟಿಕಲ್ಸ್ ಮಾಲೀಕರಾದ ಸಂಶುದ್ದೀನ್, ಪ್ರತಿಯೊಬ್ಬರಿಗೂ ಕಣ್ಣಿನ ದೃಷ್ಟಿ ಅತಿ ಮುಖ್ಯ. ಅದರಲ್ಲೂ ದಿನನಿತ್ಯ ಪ್ರಯಾಣಿಕರನ್ನು ಸುರಕ್ಷಿತವಾಗಿ ನಿಗದಿತ ಸ್ಥಳಕ್ಕೆ ಕರೆದೊಯ್ಯುವ ಆಟೋ ಚಾಲಕರ ದೃಷ್ಟಿ ಸರಿಯಾಗಿರಬೇಕು. ಆದ್ರಿಂದ ನಾಪೋಕ್ಲು ವ್ಯಾಪ್ತಿಯ ಆಟೋ ಚಾಲಕರ ಕಣ್ಣಿನ ದೃಷ್ಟಿ ಪರೀಕ್ಷಿಸಿ ಅಗತ್ಯವುಳ್ಳವರಿಗೆ ಕನ್ನಡಕ ನೀಡಲಾಗುತ್ತದೆ. ಹೆಚ್ಚಿನ ಸಮಸ್ಯೆ ಕಂಡುಬಂದಲ್ಲಿ ಹಿರಿಯ ನೇತ್ರತಜ್ಞ ಡಾಕ್ಟರ್ ಸುಧಾಕರ್ ಅವರಿಂದ ಚಿಕಿತ್ಸೆ ಕೊಡಿಸಲಾಗುತ್ತದೆ ಎಂದು ತಿಳಿಸಿದರು.
ಅಲ್ಲದ ರೀತಿ ನಮಗೆ ಕನ್ನಡಕ ದೃಷ್ಟಿ ಪರೀಕ್ಷೆ ಅಲ್ಲದೆ ಬೇರೆ ಇನ್ನು ಕಣ್ಣಿನ ಒಳಗಡೆ ಇರುವಂತಹ ಕಣ್ಣಿನ ಕ್ಯಾಟ್ರಾಕ್ಟು, ಇನ್ನು ಬೇರೆ ಏನಾದರೂ ತೊಂದರೆ ಇದ್ದರೆ ಅದಕ್ಕೆಯೂ ನಾವು ಬರುವ ಶುಕ್ರವಾರದಂದು ಡಾಕ್ಟರ್ ಸುಧಾಕರ್ ಅವರು ಬರ್ತಿದ್ದಾರೆ, ಆ ವ್ಯವಸ್ಥೆಯು ಅವರಿಗೆ ಕೊಡುವುದು.
ನಾಲ್ಕು ನಾಡು ಆಟೋ ಚಾಲಕರ ಸಂಘದ ಅಧ್ಯಕ್ಷ ಟಿಕೆ ಸುಕುಮಾರ್ ಮಾತನಾಡಿ, ಕಣ್ಣಿನ ಸಮಸ್ಯೆ ಹೊಂದಿರುವ ಚಾಲಕರು ನಮ್ಮಲ್ಲಿ ಹಲವರಿದ್ದು ಸಂಸ್ಥೆಯ ಉದಾರ ಸೇವೆಯಿಂದಾಗಿ ಅನುಕೂಲವಾಗಿದೆ. ಇಂತಹ ಸಾಮಾಜಿಕ ಕಾರ್ಯ ಹೀಗೆ ಮುಂದುವರಿಯಲಿ ಎಂದು ಆಶಿಸಿದರು.
ಶಹಮಾ ಆಪ್ಟಿಕಲ್ಸ್ ವತಿಯಿಂದ ನಾಲ್ಕು ನಾಡು ಆಟೋ ಚಾಲಕರಿಗೆ ಉಚಿತವಾಗಿ ಕಣ್ಣಿನ ತಪಾಸಣೆ ಹಾಗೂ ಕನ್ನಡಕ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅವರು. ಅವರ ಉದಾರ ಮನಸ್ಸಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಇನ್ನು ಮುಂದಕ್ಕೆ ಸಹ ಈ ಮಳಿಗೆ ಅತ್ಯಂತ ಉತ್ತಮ ಕೆಲಸ, ಸಮಾಜ ಸೇವೆಯನ್ನು ಮಾಡಲಿ ಅಂತೇಳಿ ಆಶಿಸ್ತೇನೆ.
ಈ ಸಂದರ್ಭ ನಾಲ್ಕು ನಾಡು ಆಟೋ ಚಾಲಕರ ಸಂಘದ ಗೌರವಾಧ್ಯಕ್ಷ ಅಬ್ದುಲ್ ರಜಾಕ್, ಕಾರ್ಯದರ್ಶಿ ಸತೀಶ್, ಆಸ್ಪತ್ರೆಯ ಸಿಬ್ಬಂದಿಗಳಾದ ದಾವೂದ್, ಹಾಶಿಂ, ಮೋಕ್ಷ, ಫೈಜಲ್, ಆಟೋ ಚಾಲಕರ ಸಂಘದ ಸದಸ್ಯರು ಹಾಜರಿದ್ದರು.